ಶುಂಠಿ ಸಂಘಕ್ಕೆ.
ಎಚ್.ಡಿ ಕೋಟೆ ತಾಲೂಕಿನ ಆಡಳಿತ ಸೌಧದಲ್ಲಿ ಶ್ರಮಜೀವಿ ಶುಂಠಿ ಕೂಲಿ ಕಾರ್ಮಿಕರ ಸಂಘಟನೆಯ ಮುಖಂಡರು ಹಾಗೂ ಕೇರಳ ಮೂಲದ ಶುಂಠಿ ಡೀಲರ್ಸ್ ಕಂಪನಿ ಮಾಲೀಕರ ಜೊತೆ ಸಭೆ ನಡೆಸಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ನಾನು ಕೂಡ ರೈತ ಕುಟುಂಬದಿಂದ ಬಂದವನು. ನಮ್ಮ ಹತ್ತು ಎಕರೆ ಜಮೀನಿನಲ್ಲಿ ತೆಂಗು, ಮಾವು ತೋಟ ಇದೆ. ರೈತರ ಕಷ್ಟ ಏನು ಎಂಬುದು ನನಗೂ ಗೊತ್ತಿದೆ. ಉತ್ತಮ ಬೆಲೆ ಇದ್ದಾಗ ಶುಂಠಿ ವ್ಯಾಪಾರದಿಂದ ಲಾಭ ಪಡೆದುಕೊಂಡಿದ್ದೀರಿ. ಲಾಭವಿಲ್ಲ ಅಂದಾಗ ಅರಿಶಿಣ, ಅಡಿಕೆ ಹೀಗೆ ಬೇರೆ ರೀತಿಯ ಬೆಳೆಗಳ ಮೊರೆ ಹೋಗುತ್ತೀರಿ. ಲಾಭದಾಯಕವಿಲ್ಲದ ನೀವು ಶುಂಠಿ ವ್ಯಾಪಾರ ಮಾಡುತ್ತಿಲ್ಲ. ಶುಂಠಿಯನ್ನ ಬೇರೆ ದೇಶಗಳಿಗೆ ರಫ್ತು ಮಾಡುತ್ತಿರುವುದು ಗೊತ್ತಿದೆ. ಹೀಗಾಗಿ ಈ ಹಿಂದೆ ಕೊಡುತ್ತಿದ್ದಂತೆ ಅರವತ್ತು ಕೆಜಿ ಶುಂಠಿ ಚೀಲಕ್ಕೆ ಇನ್ನೂರು ರೂಪಾಯಿ ಕೂಲಿ ಕೊಡಲೇಬೇಕು. ಇಲ್ಲವಾದರೆ ಲೇಬರ್ ಆಕ್ಟ್ ಅಡಿ ನೋಟಿಸ್ ಜಾರಿ ಮಾಡಿ ತಹಶೀಲ್ದಾರ್ ಮುಖಾಂತರ ಶುಂಠಿ ಫ್ಯಾಕ್ಟರಿ ಮುಚ್ಚಿಸಬೇಕಾಗುತ್ತದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ಖಡಕ್ ಎಚ್ಚರಿಕೆ ನೀಡಿದರು.
ಲಾಭ ಇರೋದಕ್ಕೆ ಶುಂಠಿ ವ್ಯಾಪಾರ ನೀವು ಪ್ರಾರಂಭ ಮಾಡಿದ್ರಿ. ಶುಂಠಿ ಲಾಭ ಇಲ್ಲ ಅಂತಂದ್ರೆ ಅರ್ಶಿನ ಮಾಡ್ತಿದ್ರಿ, ಅರ್ಶಿನ ಲಾಭ ಇಲ್ಲ ಅಂದ್ರೆ ಅಡಿಕೆಗೆ ಹೋಯ್ತೀರಿ, ಅಡಿಕೆ ವ್ಯಾಪಾರ ಇಲ್ಲ ಅಂದ್ರೆ ತೆಂಗಿಗೆ ಹೋಯ್ತೀರಿ. ಒಂದೊಂದು ಒಂದೊಂದು ಲಿಂಕ್ ಇದ್ದೇ ಇರ್ತದೆ. ಇವತ್ತು ಲಾಭದಾಯಕವಾಗಿರೋದಕ್ಕೆ ಒಂದು ಶುಂಠಿಯನ್ನ ತಾವು ಮಾಡ್ತಿರ್ತಕ್ಕಂಥದ್ದು. ಇವತ್ತು ಎಕ್ಸ್ಪೋರ್ಟ್ ಮಾಡ್ತೀರಿ, ದುಬೈ ಕಳಿಸ್ಬೋದು, ಇಲ್ಲ ಕೆ- ಬೇರೆ ಬೇರೆ ಔಟ್ ಆಫ್ ಕಂಟ್ರಿಗೂ ಕೂಡ ಇವತ್ತು ಶುಂಠಿನ ಕಳಿಸ್ತಕ್ಕಂಥ ವ್ಯವಸ್ಥೆ ನಾವು ಕೂಡ ನೋಡಿದ್ವಿ. ಎಕ್ಸ್ಪೋರ್ಟ್ ಇಂಪೋರ್ಟ್ ಕೂಡ ಶುಂಠಿದು ಕೂಡ ಆಗ್ತದೆ. ಈ ಮುಖಾಂತರ ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಕಾನೂನಿದೆ, ಒಂದು ಮೂಟೆಗೆ ಇನ್ನೂರು ರೂಪಾಯಿ ಹಿಂದೆ ಕೊಡ್ತಿದ್ರು. ಅದು ಸರಾಸರಿಗೆ ಐದು ಮೂಟೆ ಅಂತಂದ್ರೆ ಐನೂರ ಐವತ್ತು ರೂಪಾಯಿ, ಸಾವಿರ ರೂಪಾಯಿ ತನಕ ಸಿಗ್ಬೋದು ಅವ್ರಿಗೆ. ಮಿನಿಮಮ್ ವೇಜಸ್ ಮಿನಿಮಮ್ ಎಷ್ಟಿದೆ ವೇಜಸ್? ಐನೂರ ಮೂವತ್ಮೂರು. ಐನೂರ ಮೂವತ್ನಾಲ್ಕು ಅಷ್ಟು ಅವ್ರಿಗೆ ದಿನಕೂಲಿಗೆ ಸಿಗ್ಬೇಕು. ಮತ್ತೆ ಅವ್ರು ಹೇಳ್ತಿದ್ರು, ಆ, ಕೂಲಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ನೀರಿನ ವ್ಯವಸ್ಥೆ ಚೆನ್ನಾಗಿರಲ್ಲ ಅಂತ ಹೇಳ್ತಿದ್ರು. ಇದನ್ನ ಆ, ಅರ್ಥ ಮಾಡ್ಕೋಬೇಕಾಗ್ತದೆ. ಅದು ಡೀಲರ್ಸ್ ತಪ್ಪ ಇಲ್ಲ ರೈತರು ತಪ್ಪ ಅಂತ ನನ್ಗೆ ಗೊತ್ತಿಲ್ಲ. ಬಹುಶಃ ಅದನ್ನ ಸರಿ ಕುಡಿಯೋ ನೀರಿಗೆ ನೀವು ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಅಟ್ಲೀಸ್ಟ್ ನೀಟಾಗಿ ಪಡ್ಕೋಬೇಕಾಗ್ತದೆ. ವೆಹಿಕಲ್ಗಳಿಗೆ ಏನು ಬಾಡಿಗೆ, ನೀವು ಹೋಗೋದು ಇಷ್ಟು ಜನ ಕರ್ಕೋದು, ಇಷ್ಟು ಜನ ಬಾಡಿಗೆ ಅಂತ ಕೊಡ್ತೀರಿ. ಅದ್ರ ಜೊತೆಗೆ ಮಧ್ಯಾಹ್ನದ ಊಟನೂ ಕೂಡ ವ್ಯವಸ್ಥೆ ಇರ್ತದೆ. ಬೆಳಿಗ್ಗೆ ತಿಂಡಿನೂ ಕೂಡ ಕೊಡ್ಬೇಕು. ಸಂಜೆ ಒಂದು ಕಾಫಿನೋ ಟೀನೋ ಎರಡು ಟೈಮ್ ಟೀ ಕೂಡ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಇವೆಲ್ಲ ಲೆಕ್ಕಾಚಾರವಾಗಿ ನಾನು ಡೀಲರ್ಸ್ ಅವ್ರಿಗೆ ಹೇಳೋದು ಇಷ್ಟೇನೆ, ತಾವು ಏನ್ ಇನ್ನೂರು ರೂಪಾಯಿ ಕೊಡ್ತಿದ್ರಿ ಅದು ಇನ್ನೂರು ರೂಪಾಯಿನ ದಯಮಾಡಿ ಕೊಡ್ಲೇಬೇಕು ಅನ್ನೋದು ಕೂಡ ಆದೇಶ ಮಾಡ್ತೀನಿ. ಇಲ್ಲ ಅಂದ್ರೆ ಎಲ್ಲ ಶುಂಠಿಯನ್ನ ಒಂದು ನೋಟಿಸ್ ಕೊಟ್ಟು ಕಂಪ್ಲೀಟ್ ಆಗಿ ಮೂರು ತಿಂಗಳ ಕಾಲ ಕಾಲ ಕ್ಲೋಸ್ ಮಾಡಕ್ಕೆ ನಾನು ಚೀಫ್ ಆಫೀಸರ್ ಹೇಳಿ, ತಾಲೂಕಿನ ದಂಡಾಧಿಕಾರಿಗಳಿಗೆ ಹೇಳಿ, ಯಾವುದೇ ರೀತಿ ನಡೆಯದ ರೀತಿ ಬೇರೆಯವರು ರಾಜ್ಯದವರು ಕೂಡ ಇಲ್ಲಿ ಬಂದು ಕೆಲಸ ಮಾಡೋ ರೀತಿ ನಾನು ಮಾಡ್ತೀನಿ. ಅದರಿಂದ ದಿನಾಂಕ ನೋಟಿಸ್ ಮಾಡಿಕೊಂಡು ಎಲ್ಲ ವಾಷಿಂಗ್ ಅವ್ರಿಗೆ ನೋಟಿಸ್ ನ ಜಾರಿ ಮಾಡಿ. ಅಲ್ಲಿ ನಮ್ಗೆ ಗೊತ್ತು, ಕೆಲವರು ಕನೆಕ್ಟ್ ಕರೆಂಟ್ ನ ಕನೆಕ್ಷನ್ ತೆಗೆದುಕೊಂಡಿರಕ್ಕಿಲ್ಲ, ಕೆಲವರು ಏನ್ ಹರಿಸ್ತಾವ್ರೆ ಅದನ್ನ ವಾಷಿಂಗ್ದು ಪಾಯ್ಸನ್ ಆಗ್ತಾ ಇದೆ.
ಅವೆಲ್ಲ ಕೂಡ ನಮಗೆ ಗೊತ್ತಿದ್ರು ಕೂಡ ರೈತರಿಗೆ ಒಂದು ಅನುಕೂಲ ಆಗ ನಿಟ್ಟಿನಲ್ಲಿ ದೊಡ್ಡ ತಾಲೂಕು ರೈತರಿಗೆ ಅನುಕೂಲ ಆಗ್ಬೇಕು. ಈ ವಾಷಿಂಗ್ ಎಲ್ಲ ಸರಿ ಮಾಡಿದೀವಿ. ಆ ಡ್ರೈನ್ ಕಬಿನಿ ನೀರು ಬಿಡ್ತಿದ್ರು ಅಂತ ಹೇಳ್ತಿದ್ರು, ಅದನ್ನ ಸಪರೇಟ್ ಮಾಡಿದೀವಿ. ಅದನ್ನ ಚೀಫ್ ಆಫೀಸರ್ ಕೇಳಿ ಮತ್ತೆ ಪುನಃ ಪರಿಶೀಲನೆ ಮಾಡ್ಬೇಕಾಗ್ತದೆ. ತಾವೇನಾದ್ರು ಮುಂದುವರೆದು ನೀವು ಆಟ ಮಾಡ್ತಾ ಕೂತ್ಕೊಂಡ್ರೆ ಅದು ನಿಮ್ಗೂ ಹೊಟ್ಟೆ ಹಸಿವಾಯ್ತದೆ, ರೈತರಿಗೂ ಹೊಟ್ಟೆ ಹಸಿವಾಯ್ತದೆ. ಅದರಿಂದ ಎರಡಕ್ಕೂ ಅನುಕೂಲ ಆಗೋ ನಿಟ್ಟಿನಲ್ಲಿ ತಾವು ಇದಕ್ಕೆ ಮುಂದಾಗಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ತಮಗೆ ನಾವು ಸೂಚನೆ ನಾವು ಕೊಡ್ತೀವಿ. ಅದನ್ನು ಕೂತ್ಕೊಂಡು ನಿಮ್ಮಲ್ಲಿರ್ತಕ್ಕಂಥ ಅಧ್ಯಕ್ಷರ ಜೊತೆ ನೀವು ಸಮಸ್ಯೆ ನೀವು ಸಂಜೆನೆ ಬಗೆಹರಿಸ್ಕೊಂಡು ಆರು ಗಂಟೆ ಒಳಗಡೆ ಮಾಡಿ, ಇಲ್ಲ ಅಂತಂದ್ರೆ ನಮ್ಮ ಕಾನೂನು ಕ್ರಮ ಏನ್ ಮಾಡ್ಬೇಕು ಅದನ್ನ ಮುಂದುವರೆದು ಅದನ್ನ ಮಾಡ್ಬೇಕು ಅಂತ ತಮ್ಗೆ ಆದೇಶವನ್ನ ನಾನು ಮಾಡಿ.
ಭಾರಿ ಅನಾಹುತ ಆಯ್ತು. ಎಷ್ಟೊತ್ತು ಹೋಗೋದು? ಜೀಪ್ ಡ್ರೈವರ್ಗಳು ಐದು ಗಂಟೆಗೆ ಎದ್ದು ಹೋಗ್ಬೇಕು, ಆ ಕಡೆ ಮರದ ಒಂಬತ್ತು ಹತ್ತು ಗಂಟೆ ಆಯ್ತದ. ಇವೆಲ್ಲ ಉದ್ದೇಶಕ್ಕೆ ನೀವು ತೀರ್ಮಾನ ಕೊಟ್ಟಿದ್ರೆ ನಿಮ್ಮ ತೀರ್ಮಾನ ಬಂದ್ರೆ ಇವೆ ಇನ್ನೂರು ರೂಪಾಯಿ ಅವ್ರಿಗೆ ಕೂಲಿ ಕೊಡ್ಬೇಕು. ಅಸ್ಸಾಂನವ್ರು ಯಾರು ಕೆಲಸ ಮಾಡಕ್ ಬರ್ಬಾರ್ದು. ಕೆಲಸ ಮಾಡಕ್ ಬಂದ್ರೆ ನಾವೇ ಕಾರ್ಮಿಕ ಇಲಾಖೆ ಜೊತೆ ನಮ್ಮ ಎಲ್ಲಾ ಶುಂಠಿ ಕೂಲಿ ಕಾರ್ಮಿಕರ ಏನ್ ಸಂಘ ಇದೆಯೋ ನಾವೇ ತಂಡವ ಮಾಡ್ಕೊಂಡು ಹೋಬಳಿವಾರು ಕೆಲಸ ಮಾಡ್ಬೇಕಾಯ್ತು. ನಾನು ನಿಮ್ ಜೊತೆ ಇರ್ತೀವಿ, ನಮ್ಮ ಶಾಸಕರ ಜೊತೆ ಇರ್ತೀವಿ. ದಯವಿಟ್ಟು ಅದಕ್ಕೆ ನಮ್ಮ ಮರ್ಚೆಂಟ್ಗಳು ದೊಡ್ಡ ಮನಸ್ಸು ಮಾಡಿ ಅವರು ನಿಮ್ಮ ಮನೆ ಕೆಲಸ ಸರ್. ಈ ಕೂಲಿ ಕೊಡ್ತಾರೆ ಹದಿನೈದು ವರ್ಷದಿಂದ ಸರ್, ನೂರೈದು ರೂಪಾಯಿ ಕೊಡ್ತಾರೆ ಹದಿನೈದು ವರ್ಷದಿಂದ. ನೀವೇ ಇವತ್ತು ಸರ್ಕಾರ ಬಂದಕ್ಕೆ ಇನ್ನೂರಲ್ಲಿ ಕೂಲಿ ಜಾಸ್ತಿ ಮಾಡ್ಕೊಂಡ್ ಬಂದಿದ್ದೀರಿ. ಇವತ್ತು ಹದಿನೈದು ವರ್ಷದಿಂದ ಏನ್ ಕೊಡ್ತಾರೋ ಅದೇ ಕೊಡ್ತಾ ಇರೋದು ಇವರೆಗೆ, ಜಾಸ್ತಿ ಮಾಡಿದಾರೆ. ಹಾಗಾಗಿ ನಮ್ಮ ಎಮ್ ಎಲ್ ಎ ಸಾಹೇಬ್ ಮತ್ತೆ ನೀವು ಗೌರವ ಕೊಡಿ, ನಮ್ಮ ಕೂಲಿ ಕಾರ್ಮಿಕರು ಕೂಡ ಶಾಸಕರು ಮತ್ತೆ ಗೌರವ ಕೊಟ್ಟು ಎಮ್ ಎಲ್ ಎ ಸೂಚನೆ ಕೊಟ್ಟವರ ಆರು ಗಂಟೆ ಒಳಗಡೆ ಮಾಡ್ಬೇಕಿಲ್ಲ ಅಂದ್ರೆ ಮುಂದಕ್ಕೆ ಏನಾಗುತ್ತೆ ಪರಿಣಾಮನ ಸರ್ಕಾರನೇ ಕೂತಿಲ್ಲ, ರಾಜ್ಯ ಸರ್ಕಾರ ಆಡಳಿತ ಎರಡು ಕೂತಿದೆ. ನಾವೆಲ್ಲ ಸೇರ್ಕೊಂಡು ಶಾಸಕರ ಜೊತೆ ಇರುವ ಅದೇನ್ ತೀರ್ಮಾನ ಆಗುತ್ತೋ ಅದು ಒಳ್ಳೇದಾಗುತ್ತೆ. ಯಾರು ಕೂಡ ಯಾರ ಜೊತೆ ಜಗಳ ಮಾಡಕ್ ಹೋಗ್ಬೇಡಿ. ಆಮೇಲೆ ಅಸ್ಸಾಂನವ್ರು ಬಂದ್ರ ಅಂತೇಳಿ ಆಮೇಲೆ ಯಾರು ಕೂಡ ದೌರ್ಜನ್ಯ ಮಾಡಕ್ ಹೋಗ್ಬಾರ್ದು.
ಯಾಕೊಂಡು ಹೋಗ್ಬೇಡಿ, ಇದು ನಿಮ್ಮೆಲ್ಲರಿಂದ ಮಿತಿಮೀರೋಗಿದೆ. ಕೇಳಿ ಸರ್, ನಿಮ್ಮೆಲ್ಲರಿಂದ ನಿಮ್ಮೆಲ್ಲರಿಂದ ಮಿತಿಮೀರೋ ಒಂದ್ ನಿಮಿಷ ನಮ್ಮ ಮಾತಾಡ್ತೇನೆ, ಇಷ್ಟು ಬರಂಗಿಲ್ಲ. ಇವ್ರೆಲ್ಲರಿಂದ ಮಿತಿಮೀರೋಗ್ಬಿಟ್ಟದ. ಇವ್ರು ಏನ್ ಅನ್ಕೊಬಿಟ್ರೆ, ಆಳಗಳು ಅಂದ್ರೆ ಎಲ್ಲರೂ ಅನ್ಕೊಬಿಟ್ಟಾರ. ಇವ್ರೆಲ್ಲರಿಂದ ಮಿತಿಮೀರೋಗ್ಬಿಟ್ಟದ. ನೂರು ರೂಪಾಯಿ ನೂರೈದು ರೂಪಾಯಿ ಅಂತ ತಕ್ಷಣ ಒಂದ್ ನಿಮಿಷ ಸರ್ ಬರ್ಬೇಕಾಗಿಲ್ಲ. ನಾನು ಅಧ್ಯಕ್ಷರಿಗೂ ಫೋನ್ ಮಾಡಿದ್ದೀನಿ, ಉಪಾಧ್ಯಕ್ಷರಿಗೂ ಫೋನ್ ಮಾಡಿದ್ದೀನಿ, ಸರ್ ಡೀಲರ್ಸ್ಗಳು ಡೀಲರ್ಸ್ ಹೇಳಿದ್ದೀನಿ ನಾನು, ನಮ್ದೇ ತಪ್ಪಿಲ್ಲ. ಹಂಗಾಗಿ ಎಲ್ಲರೂ ಕಡೆ ಸಾಕ ತುಂಬಾ ಕೆಲಸ ಅವ್ರಿಗೆ ಇಲ್ಲ ಆಗತ್ತೆ ಆಗಲ್ಲ. ನೀವು ಮುಂದೆ ಪ್ರಯತ್ನ ಮಾಡ್ತೇನೆ. ಚಿಕ್ಕಮಾದವರಿಗೆ ನಮ್ಮ ಸಂಘದ ಕಡೆಯಿಂದ ಒಂದು ಅಭಿನಂದನೆ ಸಲ್ಲಿಸುತ್ತಾ, ಹಾಗೆ ನಮ್ಮ ಕಾರ್ಮಿಕ ಇಲಾಖೆ ಹಾಗೂ ತಹಸೀಲ್ದಾರ್ಗೆ ಅಭಿನಂದನೆ ಸಲ್ಲಿಸುತ್ತಾ, ನಾವು ಎಂಟನೇ ತಾರೀಕು ಎರಡು ತೀರ್ಮಾನ ಮಾಡಿ ಕಾಲ್ ಜಾತ್ರೆ ನಡಿಗೆಯನ್ನು ನಾವು ಹ್ಯಾಂಡ್ ಪೋಸ್ಟಿಂದ ಹೋಟೆಲ್ ಆ ತಹಸೀಲ್ದಾರ್ ಆಫೀಸ್ ಗಂಟ ಮಾಡಿ ಅವ್ರು ಎಂಟನೇ ತಾರೀಕು ಹದಿನ ಹನ್ನೊಂದನೇ ತಾರೀಕು ನಮಗೆ ಒಂದು ಸಭೆ ಮಾಡಿ ತೀರ್ಮಾನ ಮಾಡ್ತಾ ಹೇಳಿದ್ರು. ಇವತ್ತು ಸಭೆ ಮಾಡಿ ನಮಗೆ ಇನ್ನೂರು ರೂಪಾಯಿ ಕೊಳ್ಳೇಬೇಕು ನಮ್ಮ ಕಾರ್ಮಿಕರಿಗಂತ ತೀರ್ಮಾನ ಆಗಿದೆ. ಹಂಗಾಗಿ ನಮ್ಮ ಶಾಸಕರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮಲ್ಲಿ ಒಗ್ಗಟ್ಟು ಬರಲಿ ಅಂತ ಹೇಳ್ತಾ, ನಮ್ಮ ಶಾಸಕರು ಏನು ಕಾರ್ಮಿಕರಿದ್ರು ಅವ್ರಿಗೆ ತೊಂದರೆ ಆಗ್ಬಾರ್ದು ನೋಡ್ಕೋಬೇಕು ಅಂತ.
ನಮ್ಮ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಶುಂಠಿ ಕಾರ್ಮಿಕರು ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆನ ಕುರಿತು ಎಂಟನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆ ಮೂಲಕ ಹ್ಯಾಂಡ್ ಪೋಸ್ಟ್ ಇಂದ ಕೋಟೆ ಮಿನಿ ವಿಧಾನಸೌಧವರೆಗೂ ಕೂಡ ಕಾಲ್ನಡಿಗೆ ಜಾಥದ ಮುಖಾಂತರ ಬಂದು ಮಾನ್ಯ ತಹಸೀಲ್ದಾರ್ ಮತ್ತೆ ಮಾನ್ಯ ಶಾಸಕರಿಗೆ ಮನವಿ ಕೊಟ್ಟು ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಗಮನ ಸೆಳೆದಿದ್ರು. ಆ ವಿಚಾರವಾಗಿ ಇವತ್ತು ಮಾನ್ಯ ಶಾಸಕರು ಎಲ್ಲ ಶುಂಠಿ ಮಾರ್ಕೆಟ್ಸ್ಗಳು ಮತ್ತೆ ಕಾರ್ಮಿಕರು ಎಲ್ಲರನ್ನೂ ಕೂಡ ಸಭೆ ಕರೆದು ಇವತ್ತು ಶುಂಠಿ ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯನ ಪರಿಗಣಿಸಿ ಎಲ್ಲರೂ ಕೂಡ ಏನಿವತ್ತು ಶುಂಠಿ ಕಾರ್ಮಿಕರಿಗೆ ಒಂದು ಚೀಲಗೆ ಇನ್ನೂರು ರೂಪಾಯಿ ಕೊಡ್ಲೇಬೇಕು ಅಂತೇಳಿ ಅವ್ರಿಗೆ ತಾಕೀತ್ ಮಾಡಿದ್ದಾರೆ. ಒಂದ್ ವೇಳೆ ಏನಾದ್ರೂ ಕೂಡ ನಾವು ಕೊಟ್ಟಂತ ತೀರ್ಮಾನಕ್ಕೆ ನೀವು ಒಪ್ಲಿಲ್ಲ ಅನ್ನೋದಾದ್ರೆ ನೀವು ಶುಂಠಿ ಒಂದು ಕೀಳಿಸ್ತಕ್ಕಂಥ ಮತ್ತೆ ಮಾರಾಟ ಆಗ್ತಕ್ಕಂಥದ್ದು ನಾವು ಮೂರ್ ತಿಂಗಳು ನಾವು ಬ್ಯಾನ್ ಮಾಡ್ಬೇಕಾಯ್ತದೆ. ಅದಕ್ಕೆ ನೀವು ಒಪ್ಲಿಲ್ಲ ಅಂತ ಹೇಳಿದ್ರೆ ನಾವು ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ ಅಂತ ಕೂಡ ಅವರು ನಮ್ಮ ಮಾನ್ಯ ಶಾಸಕರು ಎಲ್ಲ ಮಾಲೀಕರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತೇನು ದುಡಿಯೋ ವರ್ಗ ಒಂದಿನ ಕೆಲಸ ನಿಲ್ಲಿಸಿದ್ರೆ ಅವರೆಲ್ಲರೂ ಕೂಡ ಮಣ್ಣು ತಿನ್ಬೇಕಾಗ್ತದೆ. ಯಾವ ಮಾಲೀಕರೇ ಆಗ್ಲಿ, ಈ ದೇಶದಲ್ಲಿ ಯಾವುದೇ ಪ್ರಜೆಗಳಾಗ್ಲಿ, ದುಡಿಯೋ ವರ್ಗದವ್ರಿಗೆ ನಾವು ಮೊದಲು ಗೌರವ ಕೊಡ್ಬೇಕಾಗ್ತದೆ. ದುಡಿತಕ್ಕಂಥ ಕಾರ್ಮಿಕರಿಗಾಗ್ಲಿ ರೈತರಿಗಾಗ್ಲಿ ನಾವು ಬೆನ್ನೆ.